ಪಿಂಟು ಅಗರ್ಖ್ಯಾಡ್ ಮೇಲಿನ ಕೇರಿ. ಅವ್ರ ಅಣ್ಣ ಸತ್ತು ಎಂಟು ತಿಂಗಳಾಯಿತು. ಎಂಟು ತಿಂಗಳದ ಮ್ಯಾಳಕ ಈಗ ಅವ್ರ ಅಣ್ಣಗೆ ನನ್ನ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತಂದನು. ಆ ಆತ್ಮಕ್ಕೆ ಶಾಂತಿ ಸಿಕ್ಕದ ಅಂದ ಮೂಲಕ ನಮ್ಮ ಅಪ್ಪ ಸಾಯೋ ಕಾರಣಕ್ಕೆ ಅವ ಕೊಟ್ಟ ಇದಕ್ಕೆ ತೆಟಸ್ಕಿ ನಾನು ಅನುಮಾನ ಬಂದು ಅವ್ರಿಗೆ ಹೇಳಿಕೆ ಕೊಡ್ತೀನಿ.
ಏನು ಅವ್ರ ಮೇಲೆ ಅನುಮಾನ ಐತಿ?
ಹಾಂ, ಅನುಮಾನ ತೇಟಸ್ ಯಾಕೆ ಇಟ್ಟನು, ಅವಾಗೇ ಇಡಬೇಕು.
ಏನಂತ ಇಟ್ಟಿದ್ದೀರಿ ಸ್ಟೇಟಸ್?
ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತ ಅಣ್ಣ ಅಂತಂದು ಇಟ್ಟನ ತೇಟಸ ಅವ.
ಪಿಂಟು.
ಹಾಂ, ಪಿಂಟು ಇಷ್ಟು ದಿನ ಇಡ್ಲಾರ್ದು ತೇಟಸ ಇವತ್ತು ಯಾಕೆ ಬರಬೇಕು?
ಹ್ಞೂ
ಎಂಟು ವರ್ಷ ಎಂಟು ತಿಂಗಳು ಆದ ಮೂಲಕ ಅದು ಮುಗಿಬೇಕಲ್ಲ, ಮುಗಿದ ಮೂಲಕ ಈಗ ಹೆಂಗೆ ಬರ್ತದು?
ಹ್ಞೂ
ಇದಕ್ಕಾಗಿ ನಾನು ಹೇಳಿಕೆ ಕೊಡ್ತೀನಿ.
ಅವ್ರ ಮೇಲೆ ಡೌಟ್ ಅನುಮಾನ ನಿಮಗೆ?
ಹಾಂ, ಅವ್ರ ಮ್ಯಾಗೆ ಡೌಟ.
ಕಂಪ್ಲೇಂಟ್ ಏನು ಕೊಟ್ಟಿರಿ ಈಗ
ಕಂಪ್ಲೇಂಟ್ ಕೊಟ್ಟಿನಲ್ರಿ ಸರ್.
ಪಿಂಟನ್ ಮೇಲೆ?
ಹಾಂ, ಅವ್ರ ಮ್ಯಾಗೆ ಈಗ ಇದು ಮತ್ತು ಹೇಳ್ಯಾರಲ್ರಿ ಅವರು, ನಿಮಗೆ ಶಾಂತಿ ಸಿಕ್ಕತ್ತೆ ಯಾಕತ್ತಂದು ಕೇಳ್ದ ಮೂಲಕ ನಾವು ನಿಮ್ಗೆ ನೀವು ಇಟ್ರಿ ಅಂದ್ರೆ ನಾನು ನಿಮಗೆ ಕೇಳಬೇಕಲ್ಲ.
ಹ್ಞೂ ಡೌಟ್ ಡೌಟ್
ಹಾಂ, ನನ್ನ ಡೌಟ್ನು ಅದೇ ರೀ.
ಈಗ ಮತ್ತೆ ಯಾರ ಮೇಲೆ ಡೌಟ್?
ಹ್ಞೂ, ಪಿಂಟು ಹಿಡೀರಿ. ಪಿಂಟು ಹಿಡ್ದೊಳಗೆ ಐದಾರು ಐದಾರು ಜನ ಅದಾರ, ಅವರೆಲ್ಲರೂ ತರ್ತಾರೆ, ಒಬ್ರಿಗಾರ ಹಿಡೀರಿ ನೀವು.
ಈಗ ಬಿಮ್ಸು ಹರ್ಜನ್ ಮೇಲೆ ಏನಾದ್ರು ಡೌಟ್?
ಹಾಂ, ಅವ್ರ ಮ್ಯಾಗೂ ಸ್ವಲ್ಪ ಡೌಟ ಹಿಂದೆ.
ಹಿಂದೆ ಹೊಡೆದಿದ್ದು ಹೊಡೆಸಿದ್ರಲ್ಲ.
ಹಾಂ ಹಾಂ ಹಿಂದೆ ಹೊಡ್ದಾರ ಮತ್ತು ಈಗೂ ಹಾಗೂ ಎಲ್ಲರೂ ಕೂಡಿ ಆಗಿರ್ಬೇಕು ರೀ ಸರ್.
ಹ್ಞೂ ಈಗ ನಿಮ್ಮ ತಂದೆಯವರು ಇಷ್ಟೆಲ್ಲ ಭಾಗಿಯಾಗಿದ್ರು ಹಿಂದೆ ಒಂದು ಜಗತ್ತಲ್ಲಿ, ಭೂಗತ ಜಗತ್ತಲ್ಲಿ.
ಹಾಂ ಹಾಂ ಹಾಂ
ಈಗೆಲ್ಲ ಬಿಟ್ಟಿನಿ ಅಂತ ಹೇಳಿದ್ರು ಅವ್ರು ಒಂದ್ಸಾರಿ.
ಎಲ್ಲನೂ ಬಿಟ್ಟು ಬರೇ ದೇವ್ರ ಸೇವೆ ದೇವ್ರ ಸೇವೆ, ಎಲ್ಲಿ ಭೀ ನೋಡಿರಿ ಬರೇ ದೇವ್ರಿಗೆ ನೋಡ್ತಿದ್ರು ಅವ್ರಿಗೆ.
ಹ್ಞೂ
ಅವ್ರು ಯಾವ್ದಕ್ಕೂ ಇದು ಮಾಡಿಲ್ಲ, ಬರೇ ದೇವ್ರ ಮಕ್ಕಳು ಬಡಪಾಯಿಗೆ ನೋಡ್ಕೋತ ಇರ್ತಿದ್ರಿ. ಇಂಥ ಟೈಮ್ದಾಗ ಇಂಥ ಘಟನೆ ಆಗೈತೆ ರೀ.
ಹ್ಞೂ ಈಗೆಲ್ಲ ಬಿಟ್ಟು ಬಂದಂಥ ವ್ಯಕ್ತಿನ ಹೊಡೆದಿದ್ದು ಎಷ್ಟು ಮಟ್ಟಿಗೆ ಸರಿ?
ಹಾಂ, ಅದು ಭಾಳ ಭಾಳ ತಪ್ಪು ರೀ ಅದು ಹೊಡೆದಿದ್ದು. ಹಿಂಗೆ ಮಾಡಿದಕ್ಕಾದ್ರೆ ಅವ್ರು ಹೊಡ್ಯಾಕ್ರ ಅಂತಃಕರಣ ಬರ್ಬೇಕಾಗಿತ್ತು ಅವ್ರಿಗೆ.
ಹ್ಞೂ
ಹಿಂಗೆ ಮಾಡಬಾರ್ದು, ಹಿಂಗೆ ಸೇವೆ ಮಾಡ್ಕೋತಿದ್ದ ನಾ ಹಿಂದೆ ಏನಿದ್ನು ಗೊತ್ತಿಲ್ಲ, ಈಗ ಒಂದು ಸಲ ಕೊಪ್ ಕೋರ್ಟ್ನ್ಯಾಗ ಒಂದು ಸಲ ಹೊಡೆದಿದ್ರು, ಅದೇ ಮಾಡಿ ದೊಡ್ಡ ತಪ್ಪ, ಈಗ ನಾ ಮಾಡಬಾರ್ದಾಗಿತ್ತು ಅಂತೇಳಿ ಅವ್ರಿಗೆ ಅನುಮಾನ ಮಾಡಬೇಕಾಗಿತ್ತು ಅವ್ರು ಹಿಂಗೆ ಮಾಡಬಾರ್ದು ಅಂತೇಳಿ.
ಹ್ಞೂ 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 ಅನುಕಂಪ.
ಹಾಂ
ಈಗ ಎಷ್ಟೋ ನಕ್ಸಲರು ಎಲ್ಲ ಬಿಟ್ಬಿಟ್ಟು ಹೊಳ್ಳಿ ಬಂದು ಸಮಾಜದಲ್ಲಿ ಸೇವೆ ಮಾಡಿ ಜನ ಇದಾದ್ರೆ ಇವರು ಎಲ್ಲ ಬಿಟ್ಟಿದ್ರು.
ಹಾಂ ಶೇ ಹಾಂ ಇವರೆಲ್ಲ ಬಿಟ್ಟು ಇವ್ರ ಹಿಂದಿರೋರೆಲ್ಲನೂ ದೇವ್ರ ಸೇವೆ ಮಾಡ್ಕೋತ ಎಲ್ಲಾರು ಸರಿಯಾಗಿದ್ದಿದ್ರು.
ಹ್ಞೂ ಈ ಬ್ಯಾಡಿಗಾಳದಲ್ಲಿ ಮೊನ್ನೆ ದೇವಸ್ಥಾನ ಕಟ್ಸಾಕತ್ತಿದ್ರಂತಲ್ಲ.
ಹಾಂ, ಕಟ್ಟಿಸಿ ಮೂರು ಎಕರೆ ಹತ್ತು ಗುಂಟ ದೇವಸ್ಥಾನಕ್ಕೆ ಹೊಲ ತೊಗೊಂಡಿದ್ದಾರೆ ಸರ್.
ಹ್ಞೂ ದೇವಸ್ಥಾನ ಕಟ್ಟಿಸ್ಬೇಕಂತೇಳಿ.
ಹಾಂ, ದೇವಸ್ಥಾನ ಕಟ್ಬೇಕಂತೇಳಿ ಬರೀ ಭೂಮಿ ಪೂಜೆ ಮಾಡಿ ಬಿಟ್ಟಾರೆ. ಇವತ್ತಿಗೆ ಎಂಟು ದಿವ ಎಂಟು ದಿವಸ ಆಯ್ತು ರೀ ಪೂಜೆ ಮಾಡಿ.
ಹ್ಞೂ ಆ ಕನಸು ಹಂಗೆ ಉಳಿತು ನಿಮ್ಮ ತಂದೆಯವರು.
ಕನ್ಸು ಕನಸು ಹಾಗೆ ಉಳಿತು ರೀ.
ಹಂಗೆ ಆಗ್ಬಾರ್ದಾಗಿತ್ತು.
ಹಾಂ, ಹಂಗೆ ಆಗ್ಬಾರ್ದಾಗಿತ್ತು ರೀ. ಅದು ದೇವಿದು ಮನುಷ್ಯರ್ದು, ಮನುಷ್ಯರು ಮಾಡೋ ಪಾಪಿಗೆ ದೇವ್ರಿಗೆ ಏನು ಅನ್ಲಾಕ ಬರಲ್ಲ.
ಹ್ಞೂ
ಇದು ಮನುಷ್ಯರು ಮಾಡಿದ್ದು ಅವ್ರಿಗೆ ದೇವಿ ಕೊಡ್ತಾಳ್ರಿ ಅಂತ ಶಿಕ್ಷೆ.
ಬಟ್ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಹಾಂ, ಆಗಬೇಕು. ನಿಮ್ಮ ಸರ್ಕಾರ, ನಿಮ್ಮ ಕಾನೂನು, ನಿಮ್ಮ ಕಾಯ್ದೆ, ನೀವು ನ್ಯೂಸ್ನವ್ರು ಎಲ್ಲರೂ ಕೂಡಿ ಅವ್ರಿಗೆ ಶಿಕ್ಷೆ ಕೊಡಬೇಕು.
ಪೊಲೀಸರು ಹ್ಞೂ
ಹಾಂ, ನಿಮ್ಮ ಮನೆಗಳ್ದಾಗ ಹೆಂಗಾದ್ರೆ ನೀವು ಕೊಡ್ತೀರಿ, ಹಂಗೆ ಅದು ನಿಮ್ಮ ಮನೆಗಿನ ಮನುಷ್ಯ, ನಿಮ್ಮ ತಾಯಿ ತಂದೆ ತಂದೆ ನೀವು ನ್ಯಾಯ ಕೊಡ್ಬೇಕು ನಮಗೆ.
ಹ್ಞೂ.